ಸುಮಾರಾಗಿ ಮಾವು ಸುಮಾರು ಕಾಯಿ ಕಚ್ಚದೆ ಅಲ್ವಾ?
ಚೆನ್ನಾಗದೆ. ಅಯ್ಯೋ ಇನ್ನೂ ಚೆನ್ನಾಗಿರೋ ಕಲೆ. ಸುತ್ತಲೂ ಪಾತಿ ಮಾಡ್ಬಿಟ್ಟು ನೀರು ಬಿಟ್ಬಿಟ್ಟಿದ್ರೆ ಚಂದಗನಾಗಿರೋದು. ನಾವು ಹೋಗಪ್ಪ ನಿನ್ನ ಬಂಗ ನೀನು ನೋಡ್ಕೋ, ನಾವು ಹೆಂಗೋ ಹೊಸ ಆರಂಭ ಪರಂಭ ಮಾಡ್ಕೊತೀವಿ ಅಂದ್ಬಿಟ್ಟು ಆಗಲೇ ಉಳ್ಕೊಬಿಟ್ಟಿದ್ರೆ ಆರೋಗ್ಯನೂ ಸರಿಯಾಗಿರೋದು. ಇತ್ತಾಗಿ ತಂಗು ಸೊಸೆ ಗಿಂಗು ಸೊಸೆ ಏನಾರು ಹೇಳ್ಸ್ಬೋದಾಯ್ತು ಮಾವನ ಜೊತೆಗೆ. ಹೆಂಗೋ ಇಷ್ಟೊತ್ತಿಗೆ ಫಲ ಬಿಟ್ಬಿಡೋದು ಅಲ್ವಾ? ಹೆಂಗೋ ದುಡ್ಡು ಕಾಸು ನಾಲ್ಕು ಕಾಸಾರು ಆಗೋದು. ಈಗ ಎಲ್ಲ ಅದಕ್ಕೂ ಅವನ ಕೈನೇ ಕಾಯಬೇಕು. ನನಗೆ ಬೇಜಾರಾಯ್ತದೆ. ಏನು ಮಾಡಿ ಈ ಬರೀ ಬಿಟ್ಟು ಮಾವು ಚೆನ್ನಾಗಿ ಕಚ್ಚದೇವೆ. ಹಂಗುವೆ ಅವತ್ತಿಂದನೂ ರಾಮ ಹೇಳಿದ್ನಲ್ಲ, ಹೊಸಿ ಮೋಟ್ರ್ ಆನ್ ಮಾಡಿ ಆನ್ ಮಾಡಿ ಟ್ರೈ ನೋಡಿ ಡೈಲಿ ಆನ್ ಮಾಡಿ ಸುಮಾರಾಗಿ ನೀರು ಬರ್ತದೆ ಅಂತ. ಚೆನ್ನಾಗೇ ಬತ್ತು ನೋಡಿ. ಅವರಸ್ತ ವ್ಯವಸಾಯಸ್ತ ಅಂದರೆ ಹಂಗೆ. ಮತ್ತೆ ಅವ್ರು ಮಾಡೋ ಕೆಲಸದಲ್ಲಿ ಅವ್ರಿಗೆ ಗೊತ್ತಿರ್ತದೆ ಹೆಂಗೆ ಮಾಡಿದ್ರೆ ಏನಾಯ್ತದೆ ಅಂತ. ಅವತ್ತು ನೀರು ಸರಿಯಾಗಿ ಬತ್ತಿತ್ತಿಲ್ಲ. ಹಂಗುವೆ ರಾಮಂಗಂಗೆ ಅಂದೆ, ಎಲ್ಲಾರು ಒಡಿಸ್ಬೇಕು ಕಣ್ಮಗ ಬೋರ ಅಂತ. ಏ ಮಗ ಯಾಕೆ ಹೊಡ್ಸಕ್ಕೆ ಹೋದಿರಿ, ಇದು ಓಡಿಲ್ವಲ್ಲ ಅದಕ್ಕೆ ಹಂಗೆ ಏನು ಕಟ್ಕೊಂಡಿರ್ತದೆ, ಅದಕ್ಕೆ ಹಂಗೆ ಓಡಿದ್ರೆ ಇದು ನೀರು ಬತ್ತೇ ಇಲ್ಲ ನೋಡದ. ಬಂದು ಬಂದು ಆನ್ ಮಾಡಿ ಅಂತ ಅಂದ. ಹಿಡ್ದಂಗೆ 15 ದಿನದನೂ ಹೊಸ ಆನ್ ಮಾಡಿ ಮಾಡಿ ಬಿಟ್ನಲ್ಲ. ಈಗ ಚಂದಗಾನ ನೀರು ಬತ್ತಕ್ ಕುಂತದೆ. ಒಂದು ಸ್ವಲ್ಪ ಮಳೆ ಬೇರೆ ಹೋಯ್ತಲ್ಲ, ಚೆಂದಾಗಿ ಬರ್ತದೆ ನೀರು. ಸದ್ಯಕ್ಕೆ ಹೆಂಗೋ ಒಳ್ಳೆ ಕೆಲಸ ಆಯಿತು. ಇವ್ನು ಒಂಚೂರು ಕೈ ಸುಟ್ಕೊಬಿಟ್ಟವನೆ, ಅದೆಲ್ಲ ಸರಿ ಆಲಿ ಹೊಸಿ ಆರ್ಸ್ಕೊಳ್ಳಿ ಕೈಯ. ಆಮೇಲೆ ತಂಗೊಂದು ಸೊಸಿ ನೆಡ್ಸ್ಬಿಟ್ರೆ ಹೋಯ್ತಾ ಬತ್ತಾ ನೀರು ಹಾಯ್ಸ್ಕೊತೀನಿ ನಾನು. ಗಾಳಿ ಬಿಸ ಅಯ್ಯೋ ಅಲ್ಲಿ ಮನೆ ಒಳಗೆ ಇರಬೇಕು, ಅವ್ರ ಮನೆ ತಕ ಹೋಗಂಗಿಲ್ಲ, ಇವ್ರ ಮನೆ ತಕ ಹೋಗಂಗಿಲ್ಲ. ಅಯ್ಯೋ ಆ ಸಿಟಿ ಜೀವನ ಸರಿ ಇಲ್ಲ ಕಣ, ನಂಗೆ ಇಷ್ಟ ಆಗಿಲ್ಲ. ಹೆಂಗೋ ಅಚ್ಚುಕಟ್ಟಾಗಿ ಈಗ ಮನೆಗೂ ಹೊಲ್ತಕ್ಕೆ ಓಡಾಡ್ಕೊಂಡು ಆರಾಮಾಗಿ ಇವ್ನಿ. ಹೆಂಗೋ ನೆಮ್ಮದಿ ಕೆಲಸ, ಎಷ್ಟೊತ್ಕಾರೇ ಬರಲಿ ಅವನು ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾನೆ. ಹೆಂಗೋ ನೆಮ್ಮದಿಯಾಗಿ ಇದ್ರ ಸರಿ ಆಯ್ತದಾಗೆ.
ಅಯ್ಯೋ ಹುಂಕನ್ ಸುಮ್ಕಿರಿ, ನಾವು ಎಡ್ವಟ್ ಮಾಡ್ಕೊಬಿಟ್ಟು ಅವನೆಲ್ಲ ಕೇಳ್ದ ಬನ್ನಿ ಹೋಗದ ಬನ್ನಿ ಹೋಗದ ಅನ್ಕೊಂಡು ಹಿಂಸೆ ಮಾಡ್ದ. ಮಗನ್ ಕೆಲಸ ಸಿಕ್ತು ಅನ್ನೋ ಖುಷಿಗೆ ನಾವು ಹೊಂಟೋದು. ನಾವು ಹೋಗ್ದಾನೆ ಹೋಗಪ್ಪ ನೀನು ನಿನ್ನ ಬಂಗ ನೋಡ್ಕೊಂಡು ಮನೆಗೆ ಬಾಲ ಅಂದ್ಬಿಟ್ಟಿದ್ರು. ಇಷ್ಟು ವರ್ಷ ಬಾರೆ ಕಟ್ಟೋದು ತಪ್ಪೈತಿತ್ತು. ಇತ್ತಾಗಿ ಒಂದು 100 ಸೊಸಿನೂ ಎಳ್ಸ್ದಂಗೆ ಆಗೋದು. ಇವತ್ತು ಕಾಯಿ ಕಸಿಗೆ ಅವ್ರಿವ್ರನ್ನ ಕೇಳಬೇಕು, ಏನು ಮಾಡಿ ಬೇಜಾರಾಯ್ತದೆ. ಹೆಂಗೋ ಈ ಬರೀ ಹೊಸಿ ಕೈ ಸುಟ್ಕೊಂಡ ನಾನು ಈಗ ತಂಗು ಸೊಸಿ ನೆಸ್ಲ ಅದು ಮಾಡ್ಲ ಇದು ಮಾಡ್ಲ ಅಂದ್ರೂ ಹೆಚ್ಚು ಕಮ್ಮಿ ಸುಮಾರು ದುಡ್ಡು ಬೇಕಲ್ವ್ರಿ. ಈಗ ಹೆಂಗೋ ಬೋರಲ್ಲಿ ಹಚ್ಕಟ್ಟಾಗ ನೀರು ಬರ್ತದೆ, ಬಂದ್ರು ಅದಕ್ಕೆ ಒಂದಿಷ್ಟು ಖರ್ಚು ಅಂತ ಇರ್ತದೆ. ಈಗ ಅವನೇ ಸಾಲ ಸೂಲ ಮಾಡ್ಕೊಂಡಾನೆ. ಈ ಬಾರಿ ಏನು ಕಿತ್ಕದ್ ಬೇಡ ನೋಡದ. ದೇವ್ರು ಭಗವಂತ ಒಳ್ಳೇದು ಮಾಡಿದ್ರೆ ಮುಂದಕ್ಕೆ ಮಾತ್ರ ಮುಂದಾಗೆ ಮಳೆ ಹೋಯ್ತದಲ್ಲ, ಆಗ ನೀರ್ಸ್ಬಿಡೋದ. ನಾವು ಹೋಯ್ತಾ ಬತ್ತಾ ಹೊಲ್ತಕ್ಕೆ ನೀರು ಹಾಯಿಸ್ಕೊಳ್ಳೋದ. ಇನ್ನೇನು ಆರಂಭ ಮಾಡ್ದ ಸಿಕ್ಕಿಲ್ಲ. ಅದ್ನಾರು ತಂಗು ಸೊಸಿನಾರು ನೆಡ್ಸಿ ಬಿಟ್ಬಿಟ್ರೆ ಅಯ್ಯೋ ಮಗ ಎಂತದು ಹುಟ್ಟೋದು, ಎಂತ ಮಗ ಹುಟ್ಟೋದು, ಹೆಣ್ಣಾರು ಹುಟ್ಲಿ ಗಂಡಾರು ಹುಟ್ಲಿ ಭಗವಂತ ಎಂತದಾರು ಕೊಡ್ಲಿ. ದೇವ್ರ ದಯದಿಂದ ಏನು ತೊಂದರೆ ಇಲ್ಲ, ನನ್ನ ಸೊಸೆಗೆ ಹೆರಿಗೆ ಮಾಡ್ಬಿಟ್ರೆ ಅಷ್ಟೇ ಸಾಕು. ಆ ಮಗಿಗೆ ಆಯ್ಸಾರಿಗೆ ಕೊಡ್ಲಿ ದೇವ್ರು, ಇರೋದಕ್ಕೆ ಸಾಕು. ಇದನ್ನ ಉಳಿಸ್ಕೊಂಡು ಹೋದ್ರೆ ಅಷ್ಟೇ ಸಾಕು ಕನ್ ಸುಮ್ಕಿರಿ. ಆಗ ನಾನು ಒಂದ್ಸತಿ ಹೇಳ್ದೆ ನೀವೇ ಕೇಳಿಲ್ಲ. ಆಗೇನಾರು ನೆಡ್ಸ್ಬಿಟ್ಟಿದ್ರು ಮಾತ್ರ ಮಾಡ್ಕೊಂಡ್ ಪಡ್ಕೊಂಡ್ ಕಾಯಿ ಬಂದೇ ಬಿಡೋ ಇಷ್ಟಕ್ಕೆ ಕಣ್ ಹೇಳಿ. 3 ತಿಂಗಳು ಒಂದ್ಸತಿ ಕುಯ್ಕೊಂಡಂಗೆ ಅಚ್ಚುಕಟ್ಟಾಗಿ ಮಾನು ಕಾಸು ಬರೋದು, ಖರ್ಚಿಗೂ ಆಗೋದು. ಈಗ ಎಲ್ಲ ಉಪ್ಪು ಎಣ್ಣೆ ಬಂಗುಕ್ಕೆ ಎಲ್ಲ ಅವನ್ನೇ ಕೊಡು ಕೊಡು ಅಂತ ಕೇಳಬೇಕು. ಅದಲ್ದ ಈ ತೊಡಗಾಲಿ ಬೇರೆ ಬಂದು ಕೂತವಳೆ ನಿನ್ನ ಮಗಳು, ಅವಳು ಬೇರೆ ದುಡ್ಡು ಕೊಟ್ರೆ ಹೋಗೋದು ಅಂತ ಕೂತಾಳಲ್ ಮರೆಯ. ಆ ಹುಸಿನಾರೇ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ಆ ಅಕ್ಕ ಅಕ್ಕ ಅನ್ಕೊಂಡು ಅಕ್ಕನಿಗೆ ಜೀವ ಬಿಡ್ತಿದ್ದ. ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ಅವಳು ಬಾಯಲು ಬರೋಕಿಲ್ವಲ್ಲ, ಅವಳು ಬಾಯಲ್ಲಿ ಮುನ್ನಾಕ ಹಿಂಗೆ ಕುಂತಾಳಲ್ ಸರಿಯಾ. ಅಯ್ಯೋ ಏನಾರು ಮಾತಾಡಕ್ ಹೋದ್ರೆ ನನಗೆ ಬೇಜಾರಾಯ್ತದೆ. ಸರಿ ಸೊಸೆ ಮುಂದ್ಗಡೆ ಮಗಳಿಗೆ ಹಿಂಗೆ ಮಾತಾಡಿದ್ರೆ ಇವತ್ತೇನೋ ಚೆನ್ನಾಗಳು, ನಾಳೆ ದಿವಸಕ್ಕೆ ಏನಾರು ಅನ್ಕೊಂಡಳು ಏನು ಅನ್ಕೊಂಡು ನಾನು ಎಲ್ಲ ಕಚ್ಕೊಂಡು ಸುಮ್ಮನೆ ಆಗಿನಿ. ಈಚೆ ಕಡ್ಡಿ ತೆಗ್ದು ಈಚೆ ಕಡೆಗೆ ಮಾಡ್ಬೇಕಿಲ್ಲ ಕಣ್ಮರೆ. ಉಂಡಿ ತಟ್ಟೆನೂ ಉಯ್ಯಕ್ಕೆ ಹಾಕಿವಲ್ಲ, ಒಂದು 3 ದಿವಸ ಮಾಡ್ಕೊ ಉಂಡ್ಲು ಸಾಕಾಗೋಯ್ತು. ನಾನು ಯಾವಾಗ ಬಂದಾಗ ಮಾಡ್ಕೊಂಡು ಆ ಬ್ಯಾರೆ ತಿನ್ನುವಂತದ್ವಲ್ಲ, ಆಗ ಏನು ಹಿಂಗೆ ಮಾಡ್ಕೊಳ್ಳಂಗೆ ಅವೆನ್ಗೆ ತಾವೇ ಕೊಡಂಗಿಲ್ಲ ಅಡುಗೆ ಮನೇಲಿ.
ಬೋಗೋದು ಅಡುಗೆ ಅಕ್ಕಿ ಹಾಕಿ ಮಡಗಿದ್ರು ಕುಕ್ಕರ್ನ ಇಳ್ಕೊಂಡ್ಬಿಡೋದು, ಇವಳು ಏನು ಬೇಕು ಇವಳು ಮಾಡ್ಕೊಳ್ಳೋದು. ಹಂಗುವೆ ಅವತ್ತೊಂದು ದಿವಸ ಲಲಿತನು ಬೋದ್ಲು. ಬೋದಿದ್ಕೆ ಸುಮ್ಕಿರವತ್ತಾಗೆ ತಲೆ ಕೆಟ್ಟೋದಳಂಗೆ ಆಡ್ತಾಳೆ. ಏನಾರು ಮಾಡ್ಕೊಳ್ಳಿ ಅಂತ ಅವತ್ತಿಂದ ವೆಣ್ಣು ಮಾತಾಡ್ಲಿಲ್ಲ. 3 ದಿವಸ ಮಾಡಿದ್ಲ, ಸುಸ್ತಾಗೋದ್ಲು. ಈಗ ಲಲಿತ ಮಾಡಿ ಮಾಡಿ ಮುಡುಗಿದ್ನೆ ಈ ಕೈ ಉಣ್ಕೊಂಡು ಅವಳೇ ಆಳ್ಗರಿದು ಉಂಡ್ರು ಉಣ್ಕೊಂಡು ತಿನ್ಕೊಂಡಿರ್ಲಿ. ಕಿತಾಪತಿ ಕಣ್ಮರೆಯ, ಕಿತಾಪತಿ ಕಿತಾಪತಿ ಹೊಸಿ ಕಿತಾಪತಿ ತೆಗಿಯಕ್ಕಿಲ್ಲ. ಹಂಗಾದ್ರೂ ಮನೆ ಒಳಗೆ ಹೆಂಗೆ ಮಾಡೋದು ಹೆಂಗೆ ಮಾಡೋದು ಹೇಳಿ. ಅಯ್ಯೋ ತು, ಯಾವ್ದಾರ ದುಡ್ಡಿದ್ರೆ ತಗೊಳ ತೊಡಗಲಿ ಅಂದ್ಬಿಟ್ಟು ಮಕ್ಕದ ಮೇಲೆ ಬಿಸಾಕ್ಬಿಟ್ಟು ಓಡಿಸ್ಬೋದಾಯ್ತು. ಏನು ಮಾಡಿಯೇ, ಕೈಲಿ ಬಂಡವಾಳಿಲ್ಲ, ಒಂದು ಮನೇಲಿ ಒಂದು ಅಡವಿಲ್ಲ. ಇದ್ದು ಅಡವೆ ಪಾಪ ಬೆಣ್ಣೆ ಲಲಿತನವ ಅವ್ರ ಪಾಪ ಅವ್ರ ಅಣ್ಣಂಗೂ ಗೊತ್ತಿಲ್ಲ, ರೊಕ್ಕೂ ಗೊತ್ತಿಲ್ಲ, ರೊಕ್ಕ ಅಪ್ಪನಿಗೂ ಗೊತ್ತಿಲ್ಲ ನಂಗೆ ಪಾಪ ಸಾಲ ಅಂದ್ಬಿಟ್ಟು ಎಲ್ಲ ಬಿಚ್ಕೊಡ್ತು. ಇವತ್ತು ಅವನು ಬಿಡ್ಸಕ್ಕೂ ನಮಗೆ ಇದಿಲ್ಲ. ಏನು ಮಾಡಿ ಅದ್ರ ಮಧ್ಯದಲ್ಲಿ ಈ ತೊಡಗಲಿ ಬೇರೆ ದುಡ್ಬೇಕು ನಂಗೆ ವರದಕ್ಷಿಣೆ ದುಡ್ಡು ಅಂತ ಎಲ್ಲರೇ ಗಂಡಿರ್ ಬಂದು ಕೇಳಿ ಮೈದಿರ್ ಬಂದು ಕೇಳಬೇಕು. ಇವಳು ಮಗಳೇ ಬಂದು ಕೂತಾವಳೆ. ಏನು ಮಾಡಿ ನಮ್ಮ ಮನೆ ಬರ್ಕೆ ಹಣೆ ಬರ್ಕೊಡೆ ಯಾರೋ ನಂಗೆ ಹಾಕುತ್ತದೆ. ಮನೇಲಿ ನೆಮ್ಮದಿಲ್ಲ. ಏನೋ ಹೆಣ್ಗೆ ಒಂದು ಬಸ್ರಿ ಹೆಂಗ್ಸು ನನ್ನ ಆದ್ನಿ ತಡೀಲಿ, ಒಂದು ಏನಾರು ಒಂದು ಬೆಳೆ ಕೊಡೋದ, ತೊಳ್ಕೊಡೋದ, ಒಂದು ಬಟ್ಟೆ ಕೊಡೋದ, ಏನೂ ದಿಗ್ಲಿಲ್ಲ, ಏನು ದಿಗ್ಲಿಲ್ಲ. ಎಲ್ಲನೂ ಹೆಣ್ಣು ಮಾಡ್ತದೆ ಅಂದ್ಬಿಟ್ಟು ನಾನೇ ಸೊಸೆಯೇ ಮಾಡ್ಕೊಡ್ತೀನಿ. ಈಗ ಮಕ್ಕಳ ಮೇಲೆ ಕಣ್ಣು ನಮಗೆ ಅವಳಾರು ಸರಿ ಇಲ್ಲ ಅಂದರೆ ಇನ್ನು ನಾವು ಹಂಗೆ ಕುತ್ಕೊಂಡ್ರೆ ನೋಡು, ನಮ್ಮ ಅತ್ತೆ ನಂಗೆ ಕುತ್ಕೊತಾಳೆ ಅನ್ನಕ್ಕಿಲ್ವಾ? ಅವಳು ಒನ್ಲಿ ಬಿಡ್ಲಿ, ಇವತ್ತು ನಮಗೆ ಮನ್ಸತ್ವ ಇರಕ್ಕಿಲ್ವಾ? ನಮಗೂ ಮನ್ಸತ್ವ ಇರ್ತಾನೆ.
ನಾನು ಭಾಳ ಸಹಿಸೀನಿ. ಬಡತಕ್ಕೆ ಮುಂಗಡ್ಲೆ ಹೋಗ್ದ್ನಲ್ಲ ನಾನುವೇ, ಹೋಗು ನಿನ್ನಿಂದ ಏನು ನಮ್ಗೆ ಆದಾಯ, ಹೋಗೋ ಬಡತದೆ ಅಂತ ಅಂದ್ರುವೆ ಏನು ಕೇಳಕ್ಕಿಲ್ವಲ್ಲ. ಅಯ್ಯೋ ಶಿವ, ಸುಮ್ಕಿರತ್ತಾಗೆ ತಲೆ ಕೆಟ್ಟೋದಂಗಾಗದೆ ಬುಟಾಕದ್ನ. ಪಾಪ ವೇಣು ಪೆದ್ದೇನು ಬಂದದಲ್ಲ ಮುದ್ಲಕ್ಷ್ಮಿ, ಅಯ್ಯೋ ಓಸಿ ಚೆನ್ನಾಗಿ ಮಾತಾಡಕ್ಕಿಲ್ಲ ಕಣೋ. ಅಯ್ಯೋ ಅವ್ವ ಅಪ್ಪ ಅನ್ಕೊಂಡು ಓಸಿ ಬಾಯಿ ತುಂಬ ಮಾತಾಡದ. ನಾನು ಹೇಳೋದೊಂದು, ಆ ಪೆದ್ದೆಣ್ಣು ಎರಡು ಹುಳಿ ಮಕ್ಕಳು ಸಾಕೊಂಡು ಅತ್ತೆ ಮಾವನಿಗೆ ಅತ್ತೆ ಗಂಡನಿಗೆ ಮಾಡ್ಕೊಂಡು ಮನೆ ಭಂಗ ಮಾಡ್ಕೊಂಡು ಒಯ್ತೀನಿ ಅಂತದಲ್ಲ, ಅದ್ರ ಆಟ ಚಲನಾರು ಬೇಡವ ಇವಳಿಗೆ. ಓದಿಸ್ತೋ ಏನೋ ಓದ್ತಾ ಬರ್ತಾಳೆ ಅಂತ ಅಷ್ಟು ಓದಿರೋಳು ತಿಳುವಳ್ಕೊಸ್ತೆ ಅಂತ ಇತ್ಕೊಂಡು ಇವಳು ಇವಳಿಗೆ ಏನಾರು ಬುದ್ಧಿ ಕಲ್ತ್ಕೊಂಡು ಗಂಡ ಮನೆ ಇದ್ರೆ ಅಡುಗೆ ಮಾಡ್ಕೊಂಡು ಉಣ್ಬೇಕಲ್ಲ ಅಂದ್ಬಿಟ್ಟು ಇವಳು ಅಪ್ಪನ ಮನೆ ಬಂದು ಸೇರ್ಕೊಂಡು ಅಪ್ಪನ ಮನೇಲಿ ನೆಮ್ಮದಿಲ್ದಂಗೆ ಮಾಡ್ತಾ ಕುಂತವಳಲ್ಲ. ಅವೇನು ಪೆದ್ದೆಣ್ಣಾರೆ ನೋಡ್ಬಿಟ್ಟು ಕಲಿಬಾರ್ದ ಮರಗಿತಿ.
ಅಯ್ಯೋ ಮರೆಯ ಕಲಿತಾಳ ಅವಳು. ಅಪ್ಪ ಅಮ್ಮ, ಯಾಕೆ ಯಾಕೆ ಹಿಂಗ್ ಅಳ್ತಾ ಇದ್ದೀ? ಏನಾಯ್ತು?
ಪುಣ್ಯಕಿತಿ ಯಾಕೆ ಕಲ್ತದ ಏನಾಯ್ತವ?
ಯಾಕೆ ಹಿಂಗ್ ದುಃಖ ಚಾಚ್ಕೊಂಡು ಕೂತಿದ್ದಿ, ಏನಾಯ್ತು ಅಂತ? ಅವ್ವ ಅಪ್ಪ, ಆ ಮುದ್ಲಕ್ಷ್ಮಿನ ಯಾಕೆ ಸೇರ್ಸಿದ್ರ ಮನೆ ಒಳಗಡೆ? ನನ್ ಹೊಡಿಲಿ ಅನ್ಬಿಟ್ಟು ಸೇರ್ಸಿದ್ದೀರಾ ನೀವು? ಅಲ್ಲ, ನನ್ನ ಮನೆಗೆ ಬಂದು ನನಗೆ ಹೊಡಿತಾ ಇದ್ದಾಳೆ, ಅವಳಿಗೆ ಎಷ್ಟು ದಕ್ಷತಿದೆ. ನಡೀರಿ ನೀವಿಬ್ರು, ಕೇಳಿ ನಡೀರಿ. ಏನ್ ಬುದ್ಧಿ ಇದೆ ನಿನ್ಗೆ? ಓ, ಯಾಕೆ ಸೇರ್ಸಿದಿ ಅಂದ್ರೆ? ಓ ಸರಿ ಬಿಡು, ನಂಟು ನಡವಳಿಕೆ ಮಾಡಂಗಿಲ್ಲ, ಸಂಬಂಧಿಕರು ಮನೆಗೆ ಬರಂಗಿಲ್ಲ. ಏನಾಗಿದೆ ನಿನ್ ಕೇಳು, ನಿನ್ಗೆ ಯಾಕೆ ಹೋಗಿದ್ದಾಳೆ ಸುದ್ದಿಗೆ? ಓ ನಾನೇನು ಮಾಡಿಲ್ಲಮ್ಮ, ಅವಳೇನೆ ಕಾಲ್ ಕಿರ್ಕೊಂಡ್ ಕರ್ಕೊಂಡು ಜಗಳಕ್ಕೆ ಬಂದ್ಬಿಟ್ಟು ನನಗೆ ಹೊಡೆದ್ಬಿಟ್ಲು ಗೊತ್ತಾ? ತಲೆ ಮುಂದೆಲ್ಲ ಕಿತ್ತಾಕಿ ಮೂಗೆಲ್ಲ ಪರ್ಚ್ಬಿಟ್ಲು. ಕರಮಿ, ನೀನ್ ಏನು ಮಾಡ್ದಾನೆ ಅವಳು ಸುಮ್ಮನೆ ಇಟ್ಕೊ ಹೊಡೆದ್ಬಿಟ್ಟಾಳೆ. ಆ ಬೆಣ್ಣೋರು ಅಷ್ಟೊಂದು ಒಳ್ಳೇದು. ಓಹೋ, ಏನೋ ಕಿತಾಪತಿ ಮಾಡಿದಿ, ಹಿಡ್ಕೊಂಡ್ಬಿಟ್ಟವಳೆ, ಬುಸರಾಗಿ ಬಿಟ್ಟಾಳೆ ಕತ್ಬಿಡು. ನಮ್ಮ ಕೈಲಾರ ಆಯ್ತಿತ್ತಿಲ್ಲ ಬಿಡಕ್ಕೆ. ಅವಳಾರ ಅಪ್ಪನ ಗುರ್ತು ಮಗಳು ಕರೆಕ್ಟಾಗಿ ಬಿಟ್ಟು ಕಳ್ಸಾಳೆ ಕತ್ ನಿನ್ಗೆ. ಗಿರ್ಚ್ಕೊ ಬಂದಿದೆಯಲ್ಲ, ನಾಚ್ಕಾಯ್ಕಿಲ್ವಾ? ಹೋಗೋ ಹೆಣ್ಣು ಕಾಲ್ಸಂದಿಲ್ಲ ನುಗ್ಗೋಗು. ಹೆಂಗೆ ಗಂಡನ ಕುಟಿ ಹೆಂಗ್ ಬಾಳ್ತಿರೋದು, ಎರಡು ಮಕ್ಳು ಕಟ್ಕೊಂಡು ಎಷ್ಟು ಚೆನ್ನಾಗಿ ವಾಗ್ದಾನ ಮಾಡೋದು ನೋಡಿದ್ಯಾರ ಮನೆ ಹೆಂಗ್ ಮಡಿಕೊಂಡಿದ್ದು ಅಂತ. ಇಲ್ಲ ಅರ್ಥನೇ ಬಂದು 3 ದಿವಸ ಆಗಿರೋ ಒಂದ್ ದಿವಸ ಕುತ್ಕೊಂಡಿಲ್ಲ ಹೆಣ್ಣು ಪಾಪ ಬೆಳಕಂತ ತೊಳ್ಕೊಂಡ್ ಮಾಡ್ತದೆ. ನಿನ್ಗೆ ಕೇಡ್ ಬಂದಿರೋದು, ನಿನ್ಗೆ ಏನ್ ಕೇಡ್ ಬಂದಿರೋದು ಅಂತ ಬಂದಳು ಗಿರ್ಚ್ಕೊಂಡು ನಾಚ್ಬೇಕು ನಿನ್ ಜನ್ಮಕ್ಕೆ. ಹೋಗು, ಯಾರು ನೆಗ್ಗಿದ್ಬಿಟ್ಟಾರೋ. ಬರೀ ಗಂಡನ್ ಒಂದು ತಿಟ್ಟು ಮಾಡ್ಕೊಂಡಿರಕ್ಕಾಗ್ದಾನೆ ಬಿಟ್ಟು ಬಂದಾಳೆ ಇಲ್ಲಿ. ಏ ಬರೀ ಮನೆಗೆ ಬಂದ ಕುಟ್ಟೆಲ್ಲ ಕಿರಿಕ್ ಮಾಡ್ಕೊಳ್ಳೋದು ಕೆಲಸ ನಿನ್ಗೆ. ಅವೆಣ್ಣು ಕುಟ್ ಕೂತ್ ನಿಂತ್ಕೊತಿದ್ದಲ್ಲ ಅಲ್ತನ್ ಕುಟೆ, ಈಗ ಇವೆಣ್ಣು ಕುಟ್ ನಿಂತಿದ್ಯಾ? ನಾಚಿಕೆ ಮನ ಮಾಡ್ದಿಲ್ವಾ? ಯಾರ ಮಕ್ಕಿ ಕುಗ್ದ್ಬಿಟ್ಟಾರು, ಹೋಗು ಬಾಯಿ ಮುಚ್ಕೊಂಡು. ನಿಜವಾಗ್ಲೂ ನೀವು ನನ್ನ ಅಪ್ಪ ಅಮ್ಮನ ನನ್ನ ನೆತ್ತಿದಿರೋ ಇಲ್ಲ ಕಕ್ಕಿದಿರೋ?
ಏನ್ ಮಗಳ ಮೇಲೆ ಪ್ರೀತಿನೇ ಇಲ್ಲ, ಬರೀ ಸೊಸೆ ಮೇಲೆ ನಿಮ್ ಪ್ರೀತಿ ಜಾಸ್ತಿ. ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಲ್ವಾ ನಿಮ್ಗೆ?
ಅಯ್ಯೋ ಮುಚ್ಚವ ಬಾಯಿ ಸಾಕು, ಏನು ಗಿರ್ಸ್ಕೊಂಡು ಕೂತ್ಕೊಳ್ವೆ? ಏನು ಮಾಡಿ ಕೆಲಸ ನಿನ್ಗೆ? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು. ಎಲ್ಲಾರೇ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದ್ ಕಂಡೀನಿ. ಸರಿ, ನೀನು ಯಾರು ಬರೋಕೆ ಕೇಳ್ದವ್ರು? ಯಾಕೆ ಹಿಂಗೆ ಬಂದಿದ್ದಿ ಇಲ್ಲಿ? ಹೋಗಿ ಕಾಡ್ತೀನಿ ನಿನ್ ಗಂಡ ಮನೆಗೆ. ಓಹೋ, ವರದಕ್ಷಿಣೆ ಕೊಡ್ಬೇಕಂತೆ ವರದಕ್ಷಿಣೆಯ ಏನು ಕೊಟ್ಟು ಮಡಗಿದ್ಲು ಅವ್ನಿಗೆ? ಏನೋ ನಮ್ಮ ಅಕ್ಕ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವತ್ತು ಮಾತಾಡೋನೆ, ಅವ್ನು ಕೊಡಕ್ಕಿಲ್ಲ ಅಂದಿದ್ದಾನ, ಕೊಡ್ತಾನೆ ಮುಂದಕ್ಕೆ ಇಸ್ಕೊಳ್ಳಿ ಹೋಗು. ಹೋಗಿ ಗಂಡ ಮನೆ ಬಾಟ ಮಾಡಕ್ಕಾಕಿಲ್ಲ, ಬಂದೊಳಿಲಿ ನೆವೆ ತಕೊಂಡು ಒಳಕ್ಕೆ. ನೋಡವ, ನಾವು ನಿನ್ನಿಂದ ನಮ್ಮ ಸೊಸೆ ಇಷ್ಟ ಮಾಡ್ಕೊಳಕ್ಕಾಕಿಲ್ಲ. ನಿನ್ನೂ ನೋಡ್ತೇವಿ, ಅವಳು ನೋಡ್ತೇವಿ. ಅವಳು ಏನು ಅಂತನೂ ಗೊತ್ತು, ನೀನೇನು ಅಂತನೂ ಗೊತ್ತು. ಸುಮ್ಮನೆ ಮಾತಾಡಿ ಮಾತಾಡಿ ನಮ್ಮ ತಲೆಗೆಡ್ಸ್ಬೇಡ. ಹೋಗೋದೇನು ನಿನ್ನ ಬಂಗ ನೋಡೋಗು.
ಅವತ್ತು ನಮ್ಮ ಮುಂದ್ಗಡ್ಲೆ ನಮ್ಮನೆ ಪಾಲ್ ಕೇಳ್ತೀನಿ ನೀನು, ನಮ್ಮನೆ ಪಾಲ್ ಕೇಳ್ತೀಯ? ನನ್ನ ಮಗನ್ಗೆ ಅನ್ಯಾಯ ಮಾಡ್ಬಿಟ್ಟು ಎಷ್ಟು ಎಕರೆ ಇದೆ? ಒಂದು 70 ಎಕರೆ ಸಂಪಾದನೆ ಮಾಡಿದ ನಿಮ್ಮಪ್ಪ, ನೀನು ಕೊಟ್ಬಿಡಕ್ ಬರ್ದಿ? ಹಾ, ಹೋಗು, ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಇರು, ಇಲ್ಲಾಂದ್ರೆ ಕಡ್ದು ಹೋಗು ನೀನು. ಜಾಸ್ತಿ ಮಾತ್ಕಿತಾಡ್ಬೇಡ ನೀನು. ಓ, ಮನೆಗೆ ಬಂದವ್ರು ಕುಟೆ ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಕೊಂಡಿನಿ. ಇವಳು ಹೆಂಗ್ ಒಂಟಿ ಪಿಚಾಸ್ ಹೆಂಗಿರ್ತಾಳೆ ಹಂಗೆ ಎಲ್ಲರೂ ಇರ್ಬೇಕು. ಓ, ನಂಟು ನಡವಳಿಕೆ ಹೆಂಗ್ ಮಾಡೋದು ನಿನ್ನಂಗಾದ್ರೆ? ಚೆನ್ನಾಗಾಡ್ತೀಯೇ ನೋಡು. ಅವೇನು ಪಾಪ ಬಂದದೆ ಲಲಿತಾ, ಅವೇನು ಬಂತ ಏನಂತ ನೆಗಿತ ಕುಸ್ಕುಸಿಂದ ಅವಳೆ. ಅವಳು 15 ಸಲ ತಿಂಗಳಿರ್ಲಿ, ಏನಾರ ನೀನು ಅವೇನನ್ ಮ್ಯಾಕೆ ಏನಾರ ನೀನು ಕಿರಿಕಿರಿ ಮಾಡ್ಕೊಂಡು ನೀನು ನಂತಕ್ ಬಂದು ಹೇಳಿದ್ರು ಮಾತ್ರ ನಿನ್ಗೆ ಹೊಡೆಯೋದು ಕೆಪಾಲ್ಕೆ, ನಿನ್ಗೆ ಹೊಡೆಯೋದು ನಾನು. ನನಗೆ ಗೊತ್ತಿಲ್ಲ ಬೆಣ್ಣು ಮುತ್ನಾಗ ಮಾತಾಡ್ತಾ ನಮ್ಮನ್ನ ಅವ್ವ ಅಪ್ಪ ಅನ್ಕೊಂಡು. ನಮ್ ಕೂಡ ಚೆನ್ನಾಗಿರೋಳು ನಿನ್ ಕೂಡ ಚೆನ್ನಾಗಿರಕಿಲ್ವಾ? ನೀನೇನೋ ಗಂತ ಹೊಡೆದಿರ್ತೀಯ, ಅದಕ್ಕೆ ಬುಟ್ ಕಳ್ಸಿರ್ತಾಳೆ. ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು. ನೀನ್ ಸರಿ ಇಲ್ಲ ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಕಣ. ಓ, ನಮ್ಮ ಮಕ್ಕಳನ್ನ ತಪ್ಪು ಮಾಡ್ಕೊಂಡು ನಾವು ಇನ್ನೊಬ್ರಿಗೆ ಹೇಳಕ್ ಹೋದ್ರೆ ಹೊಡಿತಾರ ಪಕ್ಕಿ ತಗಂಗೆ ಒರ್ಸ್ಕೊಳಕದ. ನೀವೆಂತ ಅಪ್ಪ, ನನ್ನ ಕಷ್ಟದ ನಿಮ್ಮ ಹತ್ರ ಹೇಳ್ಕೊಳಕ್ ಬಂದ್ರೆ ನನಗೆ ಬೈತೀರಾ? ನಿಜಕ್ಕೂ ನೀವು ನನ್ನ ಅವ್ವ ಅಪ್ಪನೇ ಅಲ್ಲ, ನನ್ಗೆ ಇಷ್ಟನೇ ಇಲ್ಲ ನಿಮ್ ಕಂಡ್ರೆ. ಹೋಗಿ, ಏನಾದ್ರೂ ಆಗ್ಲಿ, ನಾನು ಹೋಗ್ತೀನಿ ಮನೆಗೆ.
ಓ, ಓದಿಯವ ಓದಿ ನಿನ್ ಗಂಡ ಮನೆಗೆ? ಆಯ್ತು ಹೋಗು.
ನಾನು ಹೇಳಿದ್ದು ಗಂಡನ ಮನೆಗೆ ಹೋಗ್ತೀನಿ ಅಂತಲ್ಲ, ನಮ್ಮ ಮನೆಗೆ ಹೋಗ್ತೀನಿ ಅಂತ. ಓಹೋ, ಇವಳು ಇವಳು ಹೋಯ್ತಾಳೆ ಇವಳು. ನೋಡವ, ಹೇಳ್ತಾನೆ ಕೇಳು, ಮನೇಲಿ ಇಲ್ದೋದ್ ಕಿತಾಪತಿ ತೆಗೆದ್ರು ಮಾತ್ರ ನಾನೇ ಬರ್ಲ ನೋಡ್ ಕಳ್ಸೋದು. ಅಡ್ಜಸ್ಟ್ ಮಾಡ್ಕೊಂಡು ಆದಷ್ಟು ಭಾಗ ಮಾಡ್ಕೊಂಡಿರು. ಅವೇನು ಬಸ್ರಿ ಹೆಂಗ್ಸು ಎಲ್ಲಾರೇ ಆದಷ್ಟು ಕೈಲಿ ಕೆಲಸ ಮಾಡ್ಕೊಡ್ಕೊಂಡಿನಿ. ತಿನ್ಬಿಟ್ಟು ತಿನ್ಬಿಟ್ಟು ಬಿತ್ಕತ್ತಾಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.